S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಪತ್ರ ಕೊಟ್ಟರೆ ಕೆಲಸ ಆಗುವ ಕಾಲ ಇದಲ್ಲ, ಒಬ್ಬ ಶಾಸಕನಾಗಿ 10 ಸಲ ಹರಿದಾಡಬೇಕು. ವೆಂಕಟರಾವ್ ನಾಡಗೌಡ. 33ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಸೇವಾ ಭಾರತಿ ಶಾಲೆಯಲ್ಲಿ ವಸ್ತು ಪ್ರದರ್ಶನ. ನಗರದ ಕಾರುಣ್ಯಾಶ್ರಮಕ್ಕೆ ಭೇಟಿ ನೀಡಿದ ರವಿ ಡಿ ಚನ್ನಣ್ಣನವರ್. ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘದಿಂದ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಕೆ. ನಗರಸಭೆ ಹಿಂದುಗಡೆ ಡ್ರೈನೇಜ್ ಲೀಕೇಜ್ ಸರಿಪಡಿಸಲು ಕರ್ನಾಟಕ ಪ್ರಜಾ ಪಾರ್ಟಿ ಒತ್ತಾಯ.
ವಾರ್ತೆಗಳ ವಿವರ. ಪತ್ರ ಕೊಟ್ಟರೆ ಕೆಲಸ ಆಗುವ ಕಾಲ ಇದಲ್ಲ. ಒಬ್ಬ ಶಾಸಕನಾಗಿ 10 ಸಲ ಅಲೆದಾಡಬೇಕು, ಅಂದಾಗ ಮಾತ್ರ ಕೆಲಸ ಆಗುತ್ತದೆ. ಆದರೆ ಶಾಸಕ ಹಂಪನಗೌಡ ಬಾದರ್ಲಿ ಅವರು ನಾನು ಪತ್ರ ಬರೆದಿದ್ದೇನೆ, ಜೋಳ ಖರೀದಿ ಸಮಸ್ಯೆ ಬಗೆಹರಿಯುತ್ತದೆ ಎಂದು ಹೇಳಿಕೊಂಡಿರುವುದು ವಾಟ್ಸಾಪ್ನಲ್ಲಿ ಹರಿದಾಡಿದರೆ ಸಾಕೆ ಎಂದು ಶಾಸಕರ ವಿರುದ್ಧ ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಅವರು ತೀವ್ರ ವಾಗ್ದಾಳಿ ನಡೆಸಿದರು.
ಈ ಕುರಿತು ನಗರದ ಪ್ರವಾಸಿ ಮಂದಿರದಿಂದ ತಹಸೀಲ್ದಾರ್ ಕಚೇರಿಯವರೆಗೆ ಜೋಳ ಬೆಳೆಗಾರರ ಪರವಾಗಿ ರಾಜ್ಯ ಸರ್ಕಾರದ ವಿರುದ್ಧ ಜೆಡಿಎಸ್ ಮತ್ತು ಬಿಜೆಪಿ ಜಂಟಿಯಾಗಿ ಕರೆ ನೀಡಿದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಜೋಳ ಖರೀದಿಗೆ ಆಹಾರ ಸಚಿವರನ್ನು ಭೇಟಿಯಾಗಬೇಕು, ಇದಕ್ಕೆ ಕೃಷಿ ಸಚಿವರು ಅಧ್ಯಕ್ಷರು ಆಗಿರುತ್ತಾರೆ. ಆದರೆ ಕೃಷಿ ಸಚಿವರಿಗೆ ರೈತರ ಪರವಾಗಿ ಪತ್ರ ಕೊಡಲಾಗಿದೆ ಎಂದು ಶಾಸಕ ಹಂಪನಗೌಡ ಬಾದರ್ಲಿಯವರು ವಾಟ್ಸಾಪ್ನಲ್ಲಿ ಪತ್ರವನ್ನು ಅಲೆದಾಡಿಸಿದರು. ಆದರೆ ಇದರಿಂದ ಯಾವುದೇ ಪ್ರಯೋಜನ ಇಲ್ಲ. ಈ ಹಿಂದೆ ನಾನು ಸಚಿವನಾಗಿದ್ದಾಗ ಜಿಲ್ಲಾಧಿಕಾರಿ ಕಚೇರಿಯಿಂದ ರೈತರ ಪರ, ಬಡವರ ಪರ, ಜನಸಾಮಾನ್ಯರ ಒಳಗೊಂಡಂತೆ ಕ್ಷೇತ್ರದ ಜನತೆಯ ಪರವಾಗಿ ಯಾವುದೇ ಕೆಲಸ ಮಾಡಿಸಬೇಕು ಅಂದಾಗ 3-4 ಸಲ ಅಲೆದಾಡಿದ್ದೇನೆ. ಇದು ಶಾಸಕರು ಆದವರ ಜವಾಬ್ದಾರಿಯೂ ಕೂಡ ಆಗಿರುತ್ತದೆ ಎಂದರು. ನಂತರ ಹಿರಿಯ ರಾಜಕಾರಣಿ ಹಾಗೂ ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ, ಕೃಷಿ ಬೆಲೆ ಆಯೋಗದ ಮಾಜಿ ಅಧ್ಯಕ್ಷರಾದ ಹನುಮನಗೌಡ ಬೆಳಗುರ್ಕಿ, ಜೆಡಿಎಸ್ ತಾಲೂಕಾಧ್ಯಕ್ಷ ಬಸವರಾಜ ನಾಡಗೌಡ ಸೇರಿದಂತೆ ಅನೇಕರು ಮಾತನಾಡಿ, ಪ್ರತಿ ಎಕರೆಗೆ 20 ಕ್ವಿಂಟಲ್ನಂತೆ 150 ಕ್ವಿಂಟಲ್ ಬದಲಾಗಿ ರೈತರು ಬೆಳೆದ ಎಲ್ಲ ಜೋಳವನ್ನು ಖರೀದಿ ಮಾಡಬೇಕು. ಕಳೆದ ಬಾರಿ ಜೋಳ ಖರೀದಿ ಕೇಂದ್ರದಲ್ಲಿ ಮಾರಿದ ರೈತರಿಗೆ ಹಣ ಪಾವತಿಸಲು 1 ವರ್ಷ ವಿಳಂಬವಾಗಿತ್ತು. ಅದನ್ನು ಮತ್ತೆ ಪುನರಾವರ್ತನೆ ಆಗದಂತೆ ನೋಡಿಕೊಳ್ಳಬೇಕೆಂದು ಆಗ್ರಹಿಸಿ ಇತರೆ ಹಕ್ಕೊತ್ತಾಯಗಳ ಈಡೇರಿಕೆಗಾಗಿ ಬರೆದ ಮನವಿ ಪತ್ರವನ್ನು ತಹಸೀಲ್ದಾರರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅಮರೇಗೌಡ ವಿರುಪಾಪುರ್, ಎಂ ದೊಡ್ಡ ಬಸವರಾಜ್, ಜೆಡಿಎಸ್ ನಗರ ಘಟಕದ ಅಧ್ಯಕ್ಷ ರವಿಕುಮಾರ್, ಲಿಂಗರಾಜ್ ಹೂಗಾರ್, ವೆಂಕೋಬ ನಾಯಕ್, ಅಶೋಕ್ ಗೌಡ ಗದ್ರಟಗಿ, ಸಿದ್ದರಾಮೇಶ ಮನ್ನಾಪುರ್, ದೊರೆಬಾಬು, ವೆಂಕಟೇಶ್ ನಂಜಲ್ದಿನ್ನಿ, ವೆಂಕೋಬ್ ಕಲ್ಲು, ಮಲ್ಲಿಕಾರ್ಜುನ್ ಜೀನೂರ್, ಶರಣು ಗೊರೆಬಾಳ್, ಬಸವರಾಜ್ ಆಯ್ನೂರ್, ಶಶಿಧರ್ ಹಿರೇಮಠ್, ಸೈಯದ್ ಆಸಿಫ್, ವೀರರಾಜ್ ಜಾಲಿಹಾಳ್ ಸೇರಿದಂತೆ ನೂರಾರು ರೈತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಲಾರಿಗಳು ಅವು ಏನ್ ಬೇಕು ಆ ವ್ಯವಸ್ಥೆಗಳನ್ನು ಮಾಡಕ್ಕೆ ಹಿಂದೆ ಮುಂದಾಯ್ತು. ಅದಾದ ಮೇಲೆ ಗೋಡೌನ್ಗಳ ಹುಡುಕಾಟ ಅವಾಗ ಚಾಲು ಮಾಡ್ತಾರೆ. ಇವರೆಲ್ಲ ಮೊದಲೇ ತಯಾರು ಮಾಡಿ ಇಟ್ಕೋಬೇಕು. ಇವ್ಯಾವುದು ಮಾಡ್ಲಾರ್ದ ಹೋದ ವರ್ಷ ಹೆಂಗಾಯ್ತು ಅಂತಂದ್ರೆ, ನಮ್ಮ ಇದ್ರ ಹತ್ರ ನಾನು ಸಿರುಗುಪ್ಪ ಹತ್ರ ನೋಡಿದೆ, ಬಳ್ಳಾರಿಗೆ ಹೊರಟಾಗ ಒಂದು 10 ಕಿಲೋಮೀಟರ್ ಲಾರಿ, 15 ಟ್ರ್ಯಾಕ್ಟರ್ಗಳು ಒಂದು 10, 15, 20 ದಿನದಿಂದ ನಿಂತಾವ. ಬುಡಕ್ಕೆಲ್ಲ ಕಲ್ಲಚ್ಚಿ ಪಲ್ಲಚ್ಚಿ ಟೈರ್ ಹೊಡೆದೋಗ್ಯಾವ ಅಂತೇಳಿ ಕುಂತ್ಕೊಂಡಾರ. ಬಟ್ ಇದು ಯಾಕೆ? ಇದಕ್ಕೆ ಯಾರು ಜವಾಬ್ದಾರರು? ಸರ್ಕಾರ ಏನು ಮಾಡ್ತಾ ಇದೆ? ಸರ್ಕಾರದ ಜವಾಬ್ದಾರಿ ಹೌದೋ ಅಲ್ಲೋ? ಅವಾಗ ನಾವು ಮಾಡಿದೀವಿ, ಈಗ ಯಾಕೆ ಮಾಡೋಕ್ಕಾಗೋದಿಲ್ಲ? ಶಾಸಕರದೇ ಸರ್ಕಾರ, ತಮ್ಮದೇ ಸರ್ಕಾರ. ತಮ್ಮ ಸರ್ಕಾರದಾಗ ನೀವೇನೋ ಒಂದು ವಾಟ್ಸಪ್ನಾಗ ಬಿಟ್ಬಿಟ್ರಿ, ಆಯ್ತು, ಯಾರಿಗೋ ಪತ್ರ ಕೊಟ್ಟಿನಿ. ನನಗೆ ಬಹಳ ವಿಚಿತ್ರ ಅಂದ್ರ ಇದನ್ನ ಮಾಡೋರು ಆಹಾರ ಸಚಿವರು, ಕೃಷಿ ಸಚಿವರು ಆ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ಇವರು ಕೃಷಿ ಸಮಿತಿ ಅಧ್ಯಕ್ಷರಿಗೆ ಒಂದು ಲೆಟರ್ ಕೊಟ್ಟು ಬಂದೀನಿ, ಆಗುತ್ತಾ ಅಂತೇಳಿ ಪೇಪರ್ನ ಇದು ವಾಟ್ಸಪ್ ಒಳಗೆ ಓಡಾಡಕತ್ತಿದ್ವು. ಬಂದಾವಿಲ್ಲ ಎಲ್ಲಾರು ವಾಟ್ಸಪ್.
ಟೇಲೆಂಟ್ ಭಾಗದ ರೈತರು, ಕಾಲುವೆ ನೀರು ಸಿಗಲಾರ್ದಂತ ರೈತರಿಗೆ ಬಹಳಷ್ಟು ಅನುಕೂಲ ಆಗಿರ್ತಕ್ಕಂಥದ್ದು ಈ ಜೋಳ ಖರೀದಿ ಅನ್ನುವಂಥದ್ದು. ಹಾಗಾಗಿ ಇವತ್ತು ಈ ಸರ್ಕಾರ, ಇವತ್ತು ಆಡಳಿತದಲ್ಲಿರುವಂತಹ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ? ಯಾರ ಪರವಾಗಿ ಸರ್ಕಾರ ಇದೆ? ರೈತರ ಪರವಾಗಿ ಇದೆಯಾ ಸರ್ಕಾರ? ಇದು ರೈತರ ವಿರೋಧಿ ಸರ್ಕಾರ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅನ್ನುವಂತಹದ್ದು. ಇದು ನಾವು ನೀವು ಇಲ್ಲಿ ನಿಂತು ಭಾಷಣ ಮಾಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ, ನೀವೆಲ್ಲರೂ ಹೋರಾಟ ಮಾಡಬೇಕಾದಂಥ ಅವಶ್ಯಕತೆನೂ ಇಲ್ಲ. ಸರ್ಕಾರದ ಜವಾಬ್ದಾರಿ ಇವರೇನು ಹೊಸದಾಗಿ ಜಾರಿಗೆ ತರಬೇಕಾಗಿರ್ತಕ್ಕಂಥದ್ದಲ್ಲ. ಈಗಾಗಲೇ ಹಿಂದಿನ ಸರ್ಕಾರಗಳು ಜಾರಿಗೆ ತಂದಿರತಕ್ಕಂಥ ವಿಚಾರ ಇದಾಗಿರೋದ್ರಿಂದ ಇದನ್ನು ಮುಂದುವರಿಸಿಕೊಂಡು ಹೋಗ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಸರ್ಕಾರಕ್ಕೆ ಇರಬೇಕಾಗಿತ್ತು ಅನ್ನುವಂಥದ್ದು. ಬೇಜವಾಬ್ದಾರಿ ಸರ್ಕಾರ, ರೈತ ವಿರೋಧಿ ಸರ್ಕಾರ, ಯಾರ ಪರವಾಗಿ ಸರ್ಕಾರ ಇದೆ? ನಾವು ಹೆಣ್ಮಕ್ಳಿಗೆ 2000 ರೂಪಾಯಿ ಕೊಟ್ಬಿಟ್ಟಿದ್ದೇವೆ, ನಾವು ಹೆಣ್ಮಕ್ಳನ್ನ ಬಸ್ಸಿನಲ್ಲಿ ಪುಗ್ಸೇಟೆ ಅಡ್ಡಾಡಕ್ ಬಿಟ್ಬಿಟ್ಟಿವೆ.
ನಗರದ ಸೇವಾ ಭಾರತಿ ಶಾಲೆಯ ಆವರಣದಲ್ಲಿ 33ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಸಿಪಿಐ ವೀರಾರೆಡ್ಡಿ ಉದ್ಘಾಟಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಬಾಲ್ಯದಿಂದಲೇ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚಿನ ಒತ್ತು ಕೊಡಬೇಕು. ಅಂದಾಗ ಮಾತ್ರ ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಿ ತಂದೆ ತಾಯಿ, ಶಿಕ್ಷಕರಿಗೆ ಮತ್ತು ಶಾಲೆಗೆ ಕೀರ್ತಿ ತರಲು ಸಾಧ್ಯ ಎಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು.
ಕ್ಷೇತ್ರ ಶಿಕ್ಷಣ ಸಮನ್ವಯ ಅಧಿಕಾರಿ ಬಸವಲಿಂಗಪ್ಪ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಅವರು, ಸ್ಪರ್ಧಾತ್ಮಕ ಯುಗದಲ್ಲಿ ಶಿಕ್ಷಕರ ಮಾರ್ಗದರ್ಶನದೊಂದಿಗೆ ಮಕ್ಕಳ ಪರಿಶ್ರಮವು ಅವಶ್ಯಕವಾಗಿದೆ. ಇದನ್ನು ಅರಿತುಕೊಂಡು ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚಿನ ಆಸಕ್ತಿಯಿಂದ ಅಧ್ಯಯನ ಮಾಡಿದಾಗ ಮಾತ್ರ ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಲು ಸಾಧ್ಯ ಎಂದರು. ಈ 33 ವರ್ಷದಲ್ಲಿ ಸೇವಾ ಭಾರತಿ ಶಾಲೆಯು ಶಿಕ್ಷಣ ಕ್ಷೇತ್ರದಲ್ಲಿ ಅನನ್ಯ ಕೊಡುಗೆ ಸಾಧಿಸಿದ್ದು, ಹಲವಾರು ವಿದ್ಯಾರ್ಥಿಗಳು ಉನ್ನತ ಹುದ್ದೆಯಲ್ಲಿ ಇದ್ದಾರೆಂದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲೆಯ ಅಧ್ಯಕ್ಷರಾದ ಎಂ ಅಮರೇಗೌಡ ವಕೀಲರು ವಹಿಸಿದ್ದರು. ಅತಿಥಿಗಳಾಗಿ ಸಿಆರ್ಪಿ ಹನುಮಂತಪ್ಪ ಕನಕನಗರ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಅಧಿಕಾರಿ ಶೇಖರ್ ಶೆಟ್ಟಿ, ಶಾಲೆಯ ಕಾರ್ಯದರ್ಶಿ ಬಲವಂತರಾಯ್ ಕುಲಕರ್ಣಿ, ಯೋಗಿತಾ ರಾಜೇಶ್ ಹಿರೇಮಠ್, ಮಂಗಮ್ಮ ಉಪಸ್ಥಿತರಿದ್ದರು. ಈ ವೇಳೆ ಶಾಲೆಯ ಎಚ್.ಎಂ. ಮಲ್ಲಿಕಾರ್ಜುನ್ ಮೇಟಿ, ತಿಮ್ಮಪ್ಪ ದೇಸಾಯಿ, ಸುರೇಶ್ ಕುಮಾರ್, ರಾಮಪ್ಪ, ಶಾಂತಾ ಅಂದ್ರಾಳ್, ಬಿಂದು, ನಂದಿನಿ, ಮಧು, ಉಮಾ, ಗೀತಾ, ಸಂಗೀತ ಮಸ್ಕಿ, ಶ್ರುತಿ, ಶ್ರೀದೇವಿ, ಶಾಹೀನ್ ಬೇಗಂ ಸೇರಿದಂತೆ ವಿದ್ಯಾರ್ಥಿಗಳು, ಪಾಲಕರು ಇದ್ದರು.
ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಪೋಷಕರೇ, ಬಹುಶಃ ಹಲವಾರು ಸಲ ನಾನು ನಮ್ಮ ಅಧ್ಯಾಪಕರು ಹೇಳಿದಂತೆ ವಿದ್ಯಾರ್ಥಿಗಳ ಪ್ರಗತಿಗಾಗಿ ಕ್ಲಾಸ್ ರೂಮಿಗೆ ಬರ್ತೇನೆ, ಅವ್ರ ಜೊತೆ ಇಂಟರಾಕ್ಷನ್ ಮಾಡ್ತೇನೆ. How best you can be with the students ಅನ್ನೋದ್ರ ಬಗ್ಗೆ ಹೇಳ್ತಾ ಇರ್ತೇನೆ ಯಾವಾಗಲೂ. ಯಾಕೆ ನಾನೊಬ್ಬ ಪ್ರಾಚಾರ್ಯರಾಗಿ ಉಪನಿರ್ದೇಶಕರಾಗಿ ಕರ್ತವ್ಯ ನಿರ್ವಹಿಸಿರೋದ್ರಿಂದ ನಮ್ಮ ಸಂಸ್ಥೆ, I am proud of Seva Bharati ಶಿಕ್ಷಣ ಸಂಸ್ಥೆ. ಬಹುಶಃ ನಮ್ಮ ಅಧ್ಯಾಪಕರು, ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಯ ಅಧ್ಯಾಪಕರ ಆ ಕಮಿಟ್ಮೆಂಟ್ ಇದೆಯಲ್ಲ, ಇಲ್ಲ ಈ ಬಾರಿ ಕಳೆದ ಸಾಲಿಗಿಂತ ಶೈಕ್ಷಣಿಕವಾಗಿ ಮೌಲ್ಯಯುತ ಶಿಕ್ಷಣ ನೀಡಬೇಕು, ಉತ್ತಮ ಫಲಿತಾಂಶ ಕೊಡಬೇಕನ್ನುವ ಹಿನ್ನೆಲೆಯಲ್ಲಿ ಒಂದು ಸಂಕಲ್ಪವನ್ನು ಮಾಡಿದೆವು. ಬಹುಶಃ.
ರವಿ ಡಿ ಚನ್ನಣ್ಣನವರ್, ಉಪ ಪೊಲೀಸ್ ಮಹಾನಿರೀಕ್ಷಕರು, ಅಗ್ನಿಶಾಮಕ ಮತ್ತು ತುರ್ತು ಸೇವೆ ಬೆಂಗಳೂರಿವರು ನಗರದ ಕಾರುಣ್ಯಾಶ್ರಮಕ್ಕೆ ಭೇಟಿ ನೀಡಿ ಆಶ್ರಮದಲ್ಲಿರುವ ಎಲ್ಲ ವೃದ್ಧರ ಹಾಗೂ ವಯಸ್ಕ ಬುದ್ಧಿಮಾಂದ್ಯರಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಿದರು. ಆಶ್ರಮದ ಸೇವೆ ಕುರಿತು ಉತ್ತಮ ಪ್ರತಿಕ್ರಿಯೆ ವ್ಯಕ್ತಪಡಿಸಿದರು.
ಭಾರತೀಯ ಸಂಸ್ಕೃತಿ ಸಂಪ್ರದಾಯ ಪರಂಪರೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಸಿಂಧನೂರಿನ ಕಾರುಣ್ಯ ಸಂಸ್ಥೆಯು ಪ್ರಾಮಾಣಿಕ ಸೇವೆ ನಾಡಿಗಲ್ಲದೆ ದೇಶಕ್ಕೆ ಒದಗಿಸುತ್ತಿದೆ. ಬರೀ ವೃದ್ಧಾಶ್ರಮವನ್ನಷ್ಟೇ ನಡೆಸದೆ ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಣದ ಜೊತೆ ಸಂಸ್ಕಾರ ಮತ್ತು ಹೆತ್ತವರ ಬದುಕಿನಲ್ಲಿ ಮಕ್ಕಳ ಪಾತ್ರ ಬಹಳ ಮುಖ್ಯ. ಉಪನ್ಯಾಸಗಳು ಅರ್ಥಪೂರ್ಣವಾಗಿ ಜಾಗೃತಿ ಮೂಡಿಸುತ್ತಿರುವುದು ಶ್ಲಾಘನೀಯ. ಈ ಸಂಸ್ಥೆಯಲ್ಲಿ ಸೇವೆಗೈಯುವ ಸುಜಾತ ಹಿರೇಮಠ್, ಅಶೋಕ್ ನಲ್ಲಾ, ಅವಿನಾಶ್ ದೇಶಪಾಂಡೆ ಮತ್ತು ಇನ್ನಿತರ ಎಲ್ಲ ಸಿಬ್ಬಂದಿಗಳಿಗೆ, ಆಶ್ರಯದಾತರಿಗೆ ಭಗವಂತ ಉತ್ತಮ ಆಯಸ್ಸು ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಪ್ರಾರ್ಥಿಸುವೆ ಎಂದರು. ಈ ವೇಳೆ ಆಶ್ರಮದಿಂದ ರವಿ ಡಿ ಚನ್ನಣ್ಣ ಅವರಿಗೆ ಸನ್ಮಾನಿಸಿ ಗೌರವಿಸಿ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಭಾವಚಿತ್ರವನ್ನು ನೆನಪಿನ ಕಾಣಿಕೆಯಾಗಿ ವಿತರಿಸಲಾಯಿತು. ಜೊತೆಗೆ ಅವರ ಅಪಾರ ಅಭಿಮಾನಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳು ಸನ್ಮಾನಿಸಿ ಗೌರವಿಸಿದರು. ಈ ಸಮಯದಲ್ಲಿ ಆಶ್ರಮದ ಕಾರ್ಯಾಧ್ಯಕ್ಷ ಡಾಕ್ಟರ್ ಚನ್ನಬಸಯ್ಯಸ್ವಾಮಿ ಹಿರೇಮಠ್, ಆಡಳಿತಾಧಿಕಾರಿ ಅವಿನಾಶ್ ದೇಶಪಾಂಡೆ, ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಅಶೋಕ್ ನಲ್ಲಾ, ಶ್ರೀಮಠ ಸೇವಾ ಟ್ರಸ್ಟ್ನ ಸದಸ್ಯೆ ಸುಜಾತ ಹಿರೇಮಠ್, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ತಾಲೂಕು ಅಧ್ಯಕ್ಷ ಮಂಜುನಾಥ್ ಗಾಣಗೇರ್, ಸದಸ್ಯರಾದ ಸಂತೋಷ್ ಹಿರೇಮಠ್, ರುದ್ರಗೌಡ, ಚೇತನ ಕೆಎಸ್ ಅಕಾಡೆಮಿ ಅಧ್ಯಕ್ಷ ಸುರೇಶ್ ನಂಜಲ್ದಿನಿ, ಅನಿಕೇತನ ಪದವಿ ಮಹಾವಿದ್ಯಾಲಯದ ಪ್ರಾಚಾರ್ಯ ತಿಮ್ಮಣ್ಣ ರಾಮತ್ನಾಳ್, ಶ್ರೀಧರಗೌಡ ಹೊಸಳ್ಳಿ, ನಿರುಪಾದಿ ಸಾಸಲಮರಿ, ಆದಿತ್ಯ ಪದವಿ ಮಹಾವಿದ್ಯಾಲಯದ ಸಂಸ್ಥಾಪಕ ಸುರೇಶ್ ರೆಡ್ಡಿ, ತಾಲೂಕ್ ಪಂಚಾಯತಿ ಅಧಿಕಾರಿ ನರೇಂದ್ರ ನಾಯಕ್, ರಾಘವೇಂದ್ರ ನಾಯಕ್, ಬಾಲರಾಜ್, ಆಶ್ರಮದ ಸಿಬ್ಬಂದಿಗಳಾದ ಶರಣಮ್ಮ, ಬಸವರಾಜ್, ಕರಿಯಪ್ಪ, ಬಳಗನೂರು ಪೊಲೀಸ್ ಠಾಣೆ ಅಧಿಕಾರಿಗಳು ಮತ್ತು ಅನೇಕ ಅಭಿಮಾನಿಗಳು ಉಪಸ್ಥಿತರಿದ್ದರು.
13 ನ್ಯಾಯಯುತ ಬೇಡಿಕೆ ಈಡೇರಿಸಲು ಒತ್ತಾಯಿಸಿ ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲೆ ಹೊರಗುತ್ತಿಗೆ ನೌಕರರ ಸಂಘದ ವತಿಯಿಂದ ರಾಯಚೂರು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಸ್ವಚ್ಛತೆಗಾರರಾಗಿ, ಡಾಟಾ ಎಂಟ್ರಿ ಆಗಿ ಕೆಲಸ ನಿರ್ವಹಿಸುತ್ತಿರುವ ನೌಕರರಿಗೆ ಕೆಲಸದ ಭದ್ರತೆ ಇಲ್ಲ, ಶೋಷಣೆ ನಡೆಯುತ್ತಿದೆ, ರಜೆ ಇಲ್ಲ. ಈ ಎಲ್ಲ ಸಮಸ್ಯೆಗಳ ಕುರಿತು ಚರ್ಚೆಯಾಗಬೇಕು. ತಮ್ಮ ನ್ಯಾಯಯುತ 13 ಬೇಡಿಕೆ ಈಡೇರಿಸಲು ಸರ್ಕಾರ ಮುಂದಾಗಬೇಕೆಂದು ಒತ್ತಾಯಿಸಿ ಇಂದು ಸಂಘಟನೆ ವತಿಯಿಂದ ರಾಯಚೂರು ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷೆ ರೇಣುಕಮ್ಮ, ಕರಿಯಪ್ಪ ಅಚ್ಚೊಳ್ಳಿ, ರವಿಕುಮಾರ್, ಸಾಬಣ್ಣ ಸೇರಿದಂತೆ ಅನೇಕರಿದ್ದರು.
ನಗರಸಭೆ ಕಾರ್ಯಾಲಯದ ಹಿಂದುಗಡೆ ಶೌಚಾಲಯ ತುಂಬಿ ಹರಿಯುತ್ತಿದ್ದು, ಇದನ್ನು ಕೂಡಲೇ ಸರಿಪಡಿಸಬೇಕೆಂದು ಕರ್ನಾಟಕ ಪ್ರಜಾ ಪಾರ್ಟಿ ಜಿಲ್ಲಾಧ್ಯಕ್ಷ ಕುಮಾರ್ ಕಂಟಿ ಒತ್ತಾಯಿಸಿದ್ದಾರೆ.
ಈ ಕುರಿತು ಪತ್ರಿಕಾ ಪ್ರಕಟಣೆ ಹೊರಡಿಸಿದ ಅವರು, ಸ್ವಚ್ಛತೆಯ ಬಗ್ಗೆ ಜನರಿಗೆ ಬುದ್ಧಿವಾದ ಹೇಳುವ ನಗರಸಭೆ ಅಧಿಕಾರಿಗಳಿಗೆ ಹೇಳುವವರು ಕೇಳುವವರು ಯಾರೂ ಇಲ್ಲದಂತಾಗಿದೆ. ಕಾರಣ, ಕಾರ್ಯಾಲಯದ ಹಿಂಭಾಗದಲ್ಲಿ ಶೌಚಾಲಯದ ನೀರು ತುಂಬಿ ಹರಿಯುತ್ತಿದ್ದು, ಇದರಿಂದಾಗಿ ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ತಿರುಗಾಡುವ ಪರಿಸ್ಥಿತಿ ಬಂದಿದೆ. ಜೊತೆಗೆ ಸರ್ಕಾರಿ ಶಾಲೆ ಇರುವುದರಿಂದ ಮಕ್ಕಳು ಮತ್ತು ಶಿಕ್ಷಕರು ಸಹ ಇದರ ವಾಸನೆಯಿಂದ ಬೇಸತ್ತಿದ್ದಾರೆ. ಇದನ್ನು ಸರಿಪಡಿಸುವಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಈ ಕೂಡಲೇ ಇದನ್ನು ಸರಿಪಡಿಸಿ ಮಕ್ಕಳಿಗೂ ಶಿಕ್ಷಕರಿಗೂ ಮತ್ತು ಸಾರ್ವಜನಿಕರಿಗೆ ಆಗುವ ತೊಂದರೆ ಸರಿಪಡಿಸಬೇಕೆಂದು ಒತ್ತಾಯಿಸಲಾಯಿತು. ಆಂಧ್ರ ಪ್ರದೇಶದ ಅಮಲಾಪುರದಲ್ಲಿ ನಡೆದ 35ನೇ ಅಂತಾರಾಷ್ಟ್ರೀಯ ಚಿತ್ರಕಲೆ ಸ್ಪರ್ಧೆ ಮತ್ತು ಪ್ರದರ್ಶನದಲ್ಲಿ ಜೀವಜಲ ಎಂಬ ಶೀರ್ಷಿಕೆಯಡಿ ಉಮೇಶ್ ಪತ್ತಾರ್ ರಚಿಸಿದ ಕಲಾಕೃತಿಗೆ ಮೇಘ ಬ್ರಹ್ಮೋತ್ಸವ ಪ್ರಶಸ್ತಿ ಮತ್ತು ನಗದು ಬಹುಮಾನ ಪಡೆದಿದ್ದಾರೆ. 32ನೇ ಉಪಕಾಲುವೆಗೆ ಸಂಬಂಧಪಟ್ಟ ಕೆಳಭಾಗದ ರೈತರ ಹೊಲ ಗದ್ದೆಗಳಿಗೆ ಸಮರ್ಪಕವಾಗಿ ನೀರು ಹರಿಯದ ಸ್ಥಳಕ್ಕೆ ತೆರಳಿದ ಪಂಪನಗೌಡ ಬಾದರ್ಲಿಯವರು ಕೆಳಭಾಗದ ರೈತರಿಗೆ ಸಮರ್ಪಕವಾದ ನೀರು ಒದಗಿಸುವಂತೆ ನೀರಾವರಿ ಇಲಾಖೆಯ ಅಧಿಕಾರಿಗಳಾದ ಶ್ರೀ ವೆಂಕಟೇಶ್, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರವರಿಗೆ ಒತ್ತಾಯ ಮಾಡಿದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಪತ್ರ ಕೊಟ್ಟರೆ ಕೆಲಸ ಆಗುವ ಕಾಲ ಇದಲ್ಲ, ಒಬ್ಬ ಶಾಸಕನಾಗಿ 10 ಸಲ ಹರಿದಾಡಬೇಕು: ವೆಂಕಟರಾವ್ ನಾಡಗೌಡ. 33ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಸೇವಾ ಭಾರತಿ ಶಾಲೆಯಲ್ಲಿ ವಸ್ತು ಪ್ರದರ್ಶನ. ನಗರದ ಕಾರುಣ್ಯಾಶ್ರಮಕ್ಕೆ ಭೇಟಿ ನೀಡಿದ ರವಿ ಡಿ ಚನ್ನಣ್ಣನವರ್. ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘದಿಂದ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಕೆ. ನಗರಸಭೆ ಹಿಂದುಗಡೆ ಡ್ರೈನೇಜ್ ಲೀಕೇಜ್ ಸರಿಪಡಿಸಲು ಕರ್ನಾಟಕ ಪ್ರಜಾ ಪಾರ್ಟಿ ಒತ್ತಾಯ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.